ನಾನು ಮದ್ನಳ್ಳಿ ಕ್ರಾಸು, ಕೋಲಾರ ತಾಲೂಕು ಮದ್ನಳ್ಳಿ ಕ್ರಾಸು ಹೈಸ್ಕೂಲಲ್ಲಿ ನಮಗೆ ಎಮ್ ಜಿ ಕೆಂಚಪ್ಪ ಅಂತ, ಎಮ್ ಜಿ ಕೆ ಅಂತ ಮ್ಯಾಥಮೆಟಿಕ್ ಟೀಚರ್ ಸರ್. ಸರ್ ನಿಮ್ಮ ನಿಮ್ಮ ಕಾಲು ಹಿಡ್ಕೊತೀನಿ ಸರ್, ದಯವಿಟ್ಟು ಸರ್, ನಮ್ಗೆ ಅಚ್ಚುಮೆಚ್ಚಿನ ಮಾಸ್ಟ್ರು ಸರ್.
ನಾನು ಮಾತಾಡಿಸ್ಬೇಕು ಯಾಕಂದ್ರೆ ಏ ಏ ಏ ಸುಮ್ಮನೆ ರೀ ಸರ್, ನೀವು ಯಾಕೆ?
ಅಲ್ಲ ಸರ್, ಅಲ್ಲಲ್ಲಲ್ಲ they sir, ನನಗೀಗ ಎಷ್ಟು ಖುಷಿ ಆಯ್ತಂದರೆ ಸರ್, ನಿಜ ಸರ್, ದೇವರಾಣಿ ಸರ್, ನಿಮ್ಮ ಕಾಲು ಮುಗಿತೀನಿ ಸರ್, ಒಂದ್ಸಲ ಮಾತಾಡಿಸ್ಬಿಡಿ ಸರ್.
ಹಾಂ. ಏ ನಾನು ನಿಮಗಿನ್ನ ಚಿಕ್ಕವನು ಸರ್, ಏನು ಸರ್ ಹಿಂಗೆ ಮಾತಾಡ್ತೀರಾ? ಅಯ್ಯೋ ನೀವು ಅಷ್ಟೊಂದು.
ಅಲ್ಲ ಅಲ್ಲ, ನಾನು ನಾನು ಫೋಟೋ ನಿಮ್ಮದು ನೋಡಿದೆ ಸರ್, ನಾನು ಎಷ್ಟು ಟ್ರೈ ಮಾಡಿದ್ರು ಯಾವ್ದು ಹೆಂಗೆ ಹುಡ್ಕೋದು ಅಂತ ಗೊತ್ತಾಗಲಿಲ್ಲ. ಆ ಫೋ ನೀವು ಮಾಡಿದ ಹುಡುಕಿ ಯಾರೋ ಹಾಕಿದ್ದಾರೆ ಗ್ರೂಪಲ್ಲಿ, ಅದು ನಮ್ಮದು ಗ್ರೂಪ್ ಇದೆ ಸರ್, ಸುಮಾರು ಒಂದು ಗ್ರೂಪ್ ಇದೆ ಸರ್, ಅದು ಗ್ರೂಪಲ್ಲಿ ಹಾಕಿದ್ದೀವಿ.
ಹಾಂ ಹಾಂ ಹಾಂ
ಅವ್ರು ರಾಮಚಂದ್ರ ಅಂತಂದರೆ ಸಾಕು sir, ninety three batch Ramachandra ಅಂದರೆ ಸಾಕು ಸರ್, ಅವ್ರು ಟಕ್ ಅಂತ ಹೇಳ್ತಾರೆ ಸರ್, ಮೊದಲನೇ ಕ್ಲಾಸ್ ಅಂತ. ಅವರು ಅಂಥ ಮ್ಯಾಥಮೆಟಿಕ್ಸ್ ಮಾಸ್ಟ್ರು ಇನ್ನು ಸಿಗಲ್ಲ ಸರ್.
ಹಾಂ. ಹೌದು ಹೌದು ಹೌದು.
ದಯವಿಟ್ಟು ಒಂಚೂರು ನಮ್ಗೆ ಸಹಾಯ ಮಾಡಿದ್ರೆ ನಿಮ್ಮ ಲೈಫಲ್ಲಿ ಮರೆಯಲ್ಲ ಸರ್, ಪ್ಲೀಸ್ ಸರ್.
ಏ ಸರ್, ನೀವು ಇದೇನು ಏನು ಸರ್ ಹಿಂಗೆಲ್ಲ ಮಾತಾಡ್ತೀರಾ? ಬನ್ನಿ.
ಅಲ್ಲ, ನಮಗೆ ಅಷ್ಟು ಪ್ರಾಣ ಸರ್, ಅವರಂದರೆ ನಮ್ಗೆ ಅಷ್ಟು ಪ್ರಾಣ ಸರ್.
ಹಾಂ, ನಮಗೆ ಹಬ್ಬ ತುಂಬ.
ಕೇಳಿ ನೋಡಿ ಸರ್, ಮೊದಲನೇ ಕ್ಲಾಸಲ್ಲಿ ರಾಮಚಂದ್ರ ಅಂತಂದರೆ ನೈಂಟಿ ತ್ರೀ ಬ್ಯಾಚ್ ಅಂತ ಕೇಳಿ ಸರ್, ಅವ್ರಿಗೆ ಗೊತ್ತಾಗುತ್ತೆ.
ಹಾಂ ಹಾಂ.
ಅವ್ರು ಕೇಳಿದ್ರೆ ಟಕ್ ಅಂತ ಹೇಳ್ಬಿಡ್ತಾರೆ ಸರ್, ನೆನಪಿದೆ ಸರ್ ಅವ್ರಿಗೆ.
ನಿಮ್ದೊಂದು ಫೋಟೋ ಕಳಿಸ್ಕೊಡಿ ಇವಾಗ್ಲೂ.
ನಂದ ಸರ್, ನಂದು ಫೋಟೋ ಕಳಿಸ್ತೀನಿ ಸರ್ ನಿಮಗೆ, ನನ್ನ ಫೋಟೋ ಕಳಿಸ್ತೀನಿ ಸರ್, ನನ್ನ ಫೋಟೋ ಕಳಿಸ್ತೀನಿ, ಸಾರಿಗೆ ತೋರಿಸಿ, ಅವರು ನನ್ನ ಇರ್ತಾರೆ ಅಂತ ಅವ್ರಿಗೆ ಕೇಳಿ ಸರ್.
ಹಾಂ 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 ಹಾಂ
ನನ್ನ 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 ಹೆಸರು ಅಂದರೆ ಸಾಕು ಸರ್, ರಾಮಚಂದ್ರ ಅಂತಂದರೆ ಸಾಕು, ಮೊದಲನೇ ಕ್ಲಾಸ್ ಅಂದರೆ ಸಾಕು ಸರ್. ಅವರು ಅಚ್ಚುಮೆಚ್ಚಿನ ಶಿಷ್ಯ ಸರ್, ನಾನು ಮೂರು ವರ್ಷ
ಹಾಂ. ಹ್ಞೂ ಸರಿ ಸರ್, ನಾನು ಅವ್ರ ಹತ್ರ ಹೋಗ್ತೀನಿ ಸರ್ ಬೆಳಗ್ಗೆ.
sir. Okay sir, sir ಮಿಸ್ ಮಾಡದೆ ನಾಳೆ ನಾನು ಫ್ರೀ ಇರ್ತೀನಿ ಸರ್, ನಾಳೆ ನಾನು ಫ್ರೀ ಇದ್ದೀನಿ ಸರ್.
ಹಾಂ ಹಾಂ ಹಾಂ, ಓಕೆ ಸರ್, ಓಕೆ, ಖಂಡಿತ.
ಮತ್ತು ಆರು ಏಳು ಆರ್ಡ್ರ್ ಇದೆ, ನಾನು ನಾಳೆ ಫ್ರೀ ಇದ್ದೀನಿ ಸರ್ ನಾನು.
ಹಾಂ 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 ಹಾಂ.
ದಯವಿಟ್ಟು ಏನು ಅನ್ಯತಾ ಭಾವಿಸ್ಬೇಡಿ ಸರ್, ಪ್ಲೀಸ್ ಪ್ಲೀಸ್.
ಏ ಇಲ್ಲ ಸರ್, ಅಯ್ಯೋ ಅದರಲ್ಲಿ.
ಸರಿ ಸರ್, ಸರಿ ಸರ್, ಸರಿ ಸರ್, ನಿಮ್ಗೆ ಎಷ್ಟು ಖುಷಿ ಆಗುತ್ತೆ ಸರ್ ನನಗೆ ದೇವರಾಣಿ ಸರ್, ನಿಜ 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 ನಿಜ.
ಹಾಂ ಸರ್. ಏ ಅಲ್ಲ, ಅವ್ರು ನೋಡಿದ್ರೆ ನಮಗೆ ಅಲ್ಲಿ.
ನೀವು ದೇವ್ರು ದೇವ್ರು ಸಿಕ್ದಂಗೆ ಸಿಕ್ಕಿದ್ದೀರ ಸರ್, ಒಂದು ಹೆಲ್ಪ್ ಮಾಡಿ ಸರ್, ಇದಷ್ಟೇ ಸರ್, ಪ್ಲೀಸ್, ನನಗೋಸ್ಕರ ಸರ್.
ಏ ಸರ್, ಏ ಸರ್, ಹಂಗೆಲ್ಲ ಸರ್ ಹಂಗೆಲ್ಲ ಏನು ಮಾತಾಡಬೇಡಿ.
ಇಲ್ಲ, ಈಗ ನಮ್ಮ ಪಾಲಿಗೆ ನೀವು ದೇವರೇ ಸರ್, ಯಾರು ಅಂದ್ಕೊಳ್ಳಿ, ನಾನು ತಪ್ಪು ಅನ್ನಲ್ಲ ಸರ್.
ಅಯ್ಯೋ.
ನಾನು ನೈಂಟಿ ಸಿಕ್ಸಿಂದ photographer sir, P U C ಬಿಟ್ಬಿಟ್ಟು ನೈಂಟಿ ಸಿಕ್ಸ್ ಫೋಟೋಗ್ರಾಫರ್ ಆವಾಗಿಂದ ಇದ್ದೀನಿ.
ಹಾಂ ಸರ್, ನೋಡಿ, ನಾನು ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೋಗ್ತಿದ್ದೆ, ಯಾವುದೋ ದೇವಸ್ಥಾನಕ್ಕೆ ಹೋಗಿದ್ದೆ. ಆ ಕಡೆಯಿಂದ ಬರ್ಬೇಕಾದ್ರೆ ನನಗೂ ಕೂಡ ಹೋಗಿ ವಾಪಸ್ ತಿರ್ಕೊಂಬಂದೆ, ಅವ್ರನ್ನ ನೋಡಿ ಗೊತ್ತಾಗ್ಲಿಲ್ಲ ಸಡನ್ ಆಗಿ.
ಹಾಂ ಸರ್.
ಬಟ್ ಅದು ನಾ ಬಾ ಅವ್ರದ್ದು ಸರ್ ಕೋಟ್ ಹಾಕ್ತಾರೆ ಯಾವಾಗಲೂ, ಅದನ್ನ ನೋಡ್ಬಿಟ್ಟು ನಾನು ಕಂಡು ಹಿಡಿದು ಮಾತಾಡ್ಸಿದ್ದು.
ಸರ್ ಸರ್
ಅದು ಇವತ್ತು ಅವ್ರ ಸ್ಟೂಡೆಂಟ್ಸ್ಗಳಿಗೆ ಎಲ್ಲರೂ ಖುಷಿ ಪಟ್ಟಿದ್ದಾರೆ.
ಹಾಂ ಸರ್, ಸರ್ ನನಗೆ ಈಗ ಸರ್, ನನಗೂ ನನಗೆ ನಲವತ್ತೆಂಟು ನಲವತ್ತೊಂಬತ್ತು ವರ್ಷ ಸರ್ ಈಗ.
ಏನಿದೆ ಖುಷಿನೇ ಮುಖ್ಯ.
ನನಗೆ ಎಷ್ಟು ಖುಷಿ ಆಗ್ತದೆ ನನಗೆ ಅದು ನಿಮ್ಮ ನೀವು ಅವರಿಗಿಂತ ನೀವು ನಮ್ಮದು ಸರ್.
ಹ್ಞೂ
ದಯವಿಟ್ಟು ನನಗೆ ಹೇಳಿ ಸರ್, ನಿಜ, ನಾನು ಕಾಯ್ತಾ ಇರ್ತೀನಿ ಸರ್ ನಾಳೆ ನಿಮ್ಮ ಫೋನ್ಗೆ ಸರ್.
ಹ್ಞೂ ಹಾಂ.
ನಿಜ ಸರ್, ನಿಜ.
ಹ್ಞೂ ಸರಿ ಸರ್, ಆಯಿತು.
ಹಾಂ, ಚಿಂತಾಮಣಿ ಸರ್ ನಮ್ಮದು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು ಚಿಂತಾಮಣಿ ಸರ್.
ನಾಳೆ ಹೋಗಿ. ಹ್ಞೂ ಸರಿ ಸರ್, ಆಯಿತು.
ಹಾಂ, thank you sir, thank you boss.
ಹಾಂ ಹಾಂ ಓಕೆ ಸರಿ.
Okay sir. ಹಾಂ, ನಾನು ಫೋಟೋ ಹಾಕ್ತೀನಿ ಸರ್ ಈಗ. ನಿಮ್ಮ ವಾಟ್ಸಪ್ ಇದೆಯಲ್ಲ ಸರ್ ನಿಮ್ಮದು, ವಾಟ್ಸಪ್ ನಂಬಲ್ಲಿ ನಾನು ಫೋಟೋ ಹಾಕ್ತೀನಿ ಸರ್ ನಿಮ್ಮದು.
ಹಾಂ ಹಾಂ ಹೌದು ಸರ್. ಹ್ಞೂ ಸರಿ sir.
Okay sir, thank you sir.
ಹಾಂ ಓಕೆ.